ವೀಕ್ಷಕರೇ, ಈಗ ಸದ್ಯ ಮಾಜಿ ಸಿಎಂ ಡಿವಿ ಸದಾನಂದ ಗೌಡ್ರವರು ಸುದ್ದಿಯಲ್ಲಿದ್ದಾರೆ. ಕಾರಣ ಇಷ್ಟೇ, ಮುಂದೆ ಬರೋ lokasaba election ನಲ್ಲಿ ಸದಾನಂದ ಗೌಡ್ರವರಿಗೆ ಟಿಕೆಟ್ ಮಿಸ್ ಆಗಿದೆ. ಇದೇ ಕಾರಣಕ್ಕೆ ಡಿವಿ ಸದಾನಂದ ಗೌಡ್ರವರು ಈಗ BJP ಯನ್ನು ಬಿಟ್ಟು Congress ಗೆ ಸೇರೋ ಹಂತದಲ್ಲಿದ್ದಾರೆ ಅಂತ ಬಲ್ಲ ಮೂಲಗಳು ಹೇಳ್ತಾ ಇದ್ದಾವೆ. ಹಾಗಾದ್ರೆ ಡಿವಿ ಸದಾನಂದ ಗೌಡ್ರವರ ಬದುಕಿನ ಕತೆ ಹೇಗಿತ್ತು? ಖೋಖೋ ಪ್ಲೇಯರ್ ಆಗಿದ್ದಂತಹ ಹುಡುಗ ರಾಜಕಾರಣಿ ಆಗಿದ್ದು ಹೇಗೆ? ಇವರ ಮಗ ಸಾವನ್ನಪ್ಪಿದ್ದು ಹೇಗೆ? ಇವರ ಆಸ್ತಿ ಎಷ್ಟು ಕೋಟಿ ಎಲ್ಲವುದನ್ನೂ ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕನ್ ಅನ್ನು ಒತ್ತಿ. ವೀಕ್ಷಕರೇ, ಇವರ ಪೂರ್ಣ ಹೆಸರು ದೇವರಗುಂಡ ವೆಂಕಪ್ಪ ಸದಾನಂದ ಗೌಡ. ಹೌದು, ಕೊಡಗು ದೇವರಗುಂಡ ಗೌಡ ಪರಿವಾರಕ್ಕೆ ಸೇರಿದವರು ಡಿವಿ ಸದಾನಂದ ಗೌಡ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಮಂಡೇಕೋಲು ಗ್ರಾಮದ ವೆಂಕಪ್ಪ ಗೌಡ ಮತ್ತು ಕಮಲ ದಂಪತಿಗಳ ಪುತ್ರನಾಗಿ 1953 ಮಾರ್ಚ್ 18ರಂದು ಜನಿಸ್ತಾರೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ತುಳು ಮಾತನಾಡೋದ್ರಿಂದ ಇವರು ಕೂಡ ತುಳು ಮಾತನಾಡುವ ಕುಟುಂಬದವರಾಗಿರ್ತಾರೆ. ಪುತ್ತೂರು ತಾಲೂಕಿನ ಕೆಯೂರು ಮತ್ತು ಸುಳ್ಯದಲ್ಲಿ ಇವರ ಪ್ರೈಮರಿ ಮತ್ತು ಹೈಸ್ಕೂಲ್ ಶಿಕ್ಷಣವನ್ನು ಮುಗಿಸ್ತಾರೆ. ಅದಾದ ನಂತರ ಪುತ್ತೂರಿನ ಸೆಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ವಿಜ್ಞಾನ ವಿಷಯದಲ್ಲಿ ಪದವಿಯನ್ನು ಕೂಡ ಪಡ್ಕೊಳ್ತಾರೆ. ಇವರು ಅದಾದ ನಂತರ ಉಡುಪಿಯ ವೈಕುಂಠ ಬಾಳಿಗ ಲಾ ಕಾಲೇಜಿನಲ್ಲಿ ಕಾನೂನು ಪದವಿಯನ್ನ ಮಾಡ್ತಾರೆ. ಕಾಲೇಜಿನಲ್ಲಿ ಇದ್ದಾಗಲೇ ಸ್ಟೂಡೆಂಟ್ politics ನಲ್ಲಿ ಆಕ್ಟಿವ್ ಆಗಿದ್ದಂತಹ ಸದಾನಂದ ಗೌಡ್ರವರು ಸ್ಟೂಡೆಂಟ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿ ಆಗ್ತಾರೆ. ಅಷ್ಟೇ ಅಲ್ಲದೆ ಅಖಿಲ ಭಾರತ್ ವಿದ್ಯಾರ್ಥಿ ಪರಿಷತ್ ಅಂದರೆ ಎಬಿವಿಪಿಯಲ್ಲೂ ಕೂಡ ಗುರುತಿಸಿಕೊಂಡಿದ್ದರು. ಎಬಿವಿಪಿ ಸಂಘಟನೆಯಲ್ಲಿ ಇದ್ದಾಗ ಇವರು ಉಡುಪಿ ಜಿಲ್ಲೆಯ ಎಬಿವಿಪಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ಕೂಡ ಮಾಡ್ತಾರೆ. ಇದಾದ ನಂತರ ಅಂದರೆ ಕಾನೂನು ಪದವಿ ಪಡೆದುಕೊಂಡ ನಂತರ 1976ರಲ್ಲಿ ಸುಳ್ಯ ಮತ್ತು ಪುತ್ತೂರಿನಲ್ಲಿ ವಕೀಲ ವೃತ್ತಿಯನ್ನು ಆರಂಭ ಮಾಡ್ತಾರೆ. ಇಲ್ಲಿ ಸ್ವಲ್ಪ ಕಾಲ ಕೆಲಸ ಮಾಡಿ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿಯಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟ್ ಆಗಿ ಒಂದಷ್ಟು ಸಮಯ ತನಕ ಕೆಲಸವನ್ನು ಮಾಡ್ತಾರೆ. ಆದರೆ ರಾಜಕೀಯದ ಮೇಲೆ ಇವರಿಗೆ ಅತಿಯಾದ ಆಸಕ್ತಿ ಇದ್ದ ಕಾರಣ ಸದಾನಂದ ಗೌಡ್ರು ಅವರು ವಕೀಲ ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ತಾರೆ. ಇದಾದ ಮೇಲೆ ಕೋಆಪರೇಟಿವ್ ಸಂಘ ಸಂಸ್ಥೆಗಳಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಸ್ಥಳೀಯರ ಸಹಕಾರಿ ಬ್ಯಾಂಕ್ ಮತ್ತು ಸೊಸೈಟಿಗಳಲ್ಲಿ ಉಪಾಧ್ಯಕ್ಷರಾಗಿ ಹಾಗೂ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾರೆ. RSSನ ಕಾರ್ಮಿಕ ಸಂಘಟನೆ ಆಗಿದ್ದಂತಹ ಭಾರತೀಯ ಮಜನೂರು ಸಂಘದ ಪುತ್ತೂರು ವಿಭಾಗದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಮಿಕ ಚಳುವಳಿಯಲ್ಲೂ ಕೂಡ ಇವರು ಭಾಗವಹಿಸ್ತಾರೆ. ಇನ್ನು ಸದಾನಂದ ಗೌಡರು ರಾಜಕೀಯಕ್ಕೆ ಬಂದಿದ್ದು ಜನಸಂಘದ ಸದಸ್ಯರಾಗಿ, ನಂತರ ಪಕ್ಷದ ಸುಳ್ಯ ವಿಭಾಗ ಅಧ್ಯಕ್ಷರಾಗಿಯೂ ಕೂಡ ಕೆಲಸ ಮಾಡಿದ್ರು. ಆ ಸಮಯದಲ್ಲಿ ಜನಸಂಘ ಹಾಗೂ ಜನತಾ ಪಕ್ಷದಲ್ಲಿ ವಿಲೀನವಾಗಿ BJP ಉಟ್ಕೊಳ್ಳುತ್ತೆ. ಆಗ ಡಿವಿ ಸದಾನಂದ ಗೌಡರು ಕೂಡ BJP ಪಕ್ಷದ ಸದಸ್ಯರಾಗಿದ್ರು. ನಂತರ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ BJP ಮತ್ತು ಯುವ ಮೋರ್ಚಾದಲ್ಲಿ ವಿವಿಧ ಹುದ್ದೆಗಳನ್ನು ನಿರ್ವಹಿಸಿದ್ರು. ಹೀಗೆ ಸದಾನಂದ ಗೌಡರವರು ಫುಲ್ ಟೈಮ್ ರಾಜಕಾರಣಿ ಆದರು. ಸದಾನಂದ ಗೌಡರವರು 1994 ಮತ್ತು 1999ರಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ವಿನ್ ಆಗ್ತಾರೆ.
ಎರಡನೇ ಸಲ ಶಾಸಕರಾದಾಗಲೇ ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕನಾಗಿ ಆಯ್ಕೆ ಆಗ್ತಾರೆ. ಅದರ ಜೊತೆಗೆ ವಿವಿಧ ಶಾಸಕಾಂಗ ಸಮಿತಿಗಳಲ್ಲೂ ಕೂಡ ಇವರು ಕೆಲಸವನ್ನ ಮಾಡಿದ್ರು. 2004ರಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು DVS ಅವರು ಮಂಗಳೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಅಲ್ಲಿ ವೀರಪ್ಪ ಮೊಯ್ಲಿ ವಿರುದ್ಧ ಭರ್ಜರಿ ಮತಗಳಿಂದ ವಿನ್ ಆಗ್ತಾರೆ. ಇದಾದ ಮೇಲೆ 2006ರಲ್ಲಿ ರಾಜ್ಯ BJP ಯ ಅಧ್ಯಕ್ಷರು ಕೂಡ ಆಗ್ತಾರೆ. 2008ರಲ್ಲಿ BJP ರಾಜ್ಯದಲ್ಲಿ ಗೆದ್ದು ಸರ್ಕಾರ ರಚನೆ ಮಾಡುತ್ತೆ. ಇದರಿಂದ ಆಗ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದ ಸದಾನಂದ ಗೌಡರ ಹೆಸರು ರಾಷ್ಟ್ರಮಟ್ಟದ BJP ಯಲ್ಲಿ ಸುದ್ದಿಯಾಗುತ್ತೆ. 2009ರಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ ಸದಾನಂದ ಗೌಡರು ಮತ್ತೆ ವಿನ್ ಆಗ್ತಾರೆ. ವೀಕ್ಷಕರೇ, ಇನ್ನು ಸದಾನಂದ ಗೌಡರವರು ಸಿಎಂ ಆಗಿದ್ದು ಕೂಡ ಒಂದು ರೋಚಕವಾದ ಕತೆ. 2011ರಲ್ಲಿ ಸಿಎಂ ಆಗಿದ್ದಂತಹ yadiyurappa ನವರು ಮೈನಿಂಗ್ ಕೇಸ್ನಲ್ಲಿ ಜೈಲಿಗೆ ಹೋದಾಗ DV Sadananda ಗೌಡರಿಗೆ ಸಿಎಂ ಪಟ್ಟ ಸಿಗುತ್ತೆ. ಅಲ್ಲಿ ಖುದ್ದು yadiyurappa ನವರೇ ಸದಾನಂದ ಗೌಡರನ್ನ ಸಿಎಂ ಆಗಿ ಆಯ್ಕೆ ಮಾಡ್ತಾರೆ. ಈ ಮೂಲಕ ವೀರಪ್ಪ ಮೊಯ್ಲಿ ಬಳಿಕ ತುಳು ಭಾಷಿಕರೊಬ್ಬರು ರಾಜ್ಯದ ಮುಖ್ಯಮಂತ್ರಿ ಆದಂತೆ ಆಗುತ್ತೆ. ಭ್ರಷ್ಟಾಚಾರದಿಂದ ಹಾಳಾಗಿದ್ದ BJP ಹೆಸರನ್ನ ಸರಿಪಡಿಸುವಲ್ಲಿ DVS ಅವರು ತುಂಬಾ ಪ್ರಯತ್ನ ಪಟ್ಟರು. ಸರ್ಕಾರಿ ಕೆಲಸಗಳನ್ನ ಆನ್ಲೈನ್ನಲ್ಲಿ ಮಾಡಿಕೊಳ್ಳಬಹುದಾದಂತಹ ಸಕಲ ವ್ಯವಸ್ಥೆ ತಗೊಂಡು ಬಂದರು. ಆದರೆ ಈ ನಡುವೆ yadiyurappa ನವರ ಜೊತೆ ಭಿನ್ನಾಭಿಪ್ರಾಯ ಆಗುತ್ತೆ. ಇದರ ಪರಿಣಾಮ 2012ರಲ್ಲಿ ವರಿಷ್ಠರ ಸೂಚನೆಯಂತೆ DVS ಅವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಆ ಮೂಲಕ ಜಗದೀಶ್ ಶೆಟ್ಟರು ರಾಜ್ಯದ ಸಿಎಂ ಆಗ್ತಾರೆ. 2013ರ ವಿಧಾನಸಭಾ ಚುನಾವಣೆಯಲ್ಲಿ BJP ಹೀನಾಯವಾಗಿ ಸೋತಾಗ ಸದಾನಂದ ಗೌಡರನ್ನ ವಿಧಾನಸಭೆಯ ವಿಪಕ್ಷ ನಾಯಕನಾಗಿ ಆಯ್ಕೆ ಮಾಡ್ತಾರೆ. ವೀಕ್ಷಕರೇ, ಇವರು ಇದಾದ ನಂತರ 2014ರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ವಿನ್ ಆಗ್ತಾರೆ. Modi ಕ್ಯಾಬಿನೆಟ್ನಲ್ಲಿ ರೈಲ್ವೆ, ಕಾನೂನು ಮತ್ತು ನ್ಯಾಯ, ರಾಸಾಯನಿಕ ಮತ್ತು ರಸಗೊಬ್ಬರದ ಸಚಿವರಾಗಿ ಕೆಲಸ ಮಾಡ್ತಾರೆ. 2019ರಲ್ಲಿ ಬೆಂಗಳೂರು ಉತ್ತರದಿಂದ ಮತ್ತೆ ಸ್ಪರ್ಧೆ ಮಾಡಿ ವಿನ್ ಆಗ್ತಾರೆ. ಆದರೆ 2024ರಲ್ಲಿ ಇವರಿಗೆ ಟಿಕೆಟ್ ನೀಡದೆ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಸದಾನಂದ ಗೌಡರ ವಿರುದ್ಧ ಬಂದಂತಹ ಆರೋಪಗಳು ಕೂಡ ಇದೆ. ಅದರಲ್ಲೂ ದೇಶದಲ್ಲಿ ಮೀಟು ಅಭಿಯಾನ ಜೋರಾಗಿದ್ದ ಸಮಯದಲ್ಲಿ BJP ಮಹಿಳಾ ಮೋರ್ಚಾದ ಸದಸ್ಯರೊಬ್ಬರು ಆರೋಪ ಮಾಡಿದ್ರು. ಸದಾನಂದ ಗೌಡರು ಸಿಎಂ ಆಗಿದ್ದಾಗ ನನ್ನೊಂದಿಗೆ ಅನುಚಿತವಾಗಿ ವರ್ತನೆಯನ್ನ ಮಾಡಿದ್ರು, ಪದೇ ಪದೇ ಕಾಲ್ ಮಾಡಿ ನನ್ನ ಕಚೇರಿಗೆ ಕರೀತಾ ಇದ್ರು, ಮೈ ಮುಟ್ತಾ ಇದ್ರು ಅಂತ ಆರೋಪವನ್ನ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ DVS, ನಾನು ಏನು ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಇದರ ಬಗ್ಗೆ ನಾನು ಏನು ಮಾತಾಡೋದಿಲ್ಲ ಅಂತ ಹೇಳಿದ್ರು. ಅದರ ಜೊತೆಗೆ ಅವರದ್ದು ಅಂತ ಹೇಳಲಾಗುತ್ತಿದ್ದಂತಹ ಒಂದು ವಿಡಿಯೋ ಅಂದು 2021ರಲ್ಲಿ ವೈರಲ್ ಕೂಡ ಆಗುತ್ತೆ. ಆದರೆ ಅದು ನಕಲಿ ವಿಡಿಯೋ ಎಂದು ಸ್ಪಷ್ಟಪಡಿಸಿದ DVS ಆ ಸಂಬಂಧ ಕೇಸ್ ಕೂಡ ದಾಖಲು ಮಾಡುತ್ತಾರೆ. ವೀಕ್ಷಕರೇ, ಸದಾನಂದ ಗೌಡರು ದತ್ತಿ ಅನ್ನೋರನ್ನ ಮದುವೆ ಆಗ್ತಾರೆ. ಇವರಿಗೆ ಇಬ್ಬರು ಗಂಡು ಮಕ್ಕಳು ಇರ್ತಾರೆ. ಮೊದಲನೇ ಅವನು ಕೌಶಿಕ್ ಗೌಡ ಮತ್ತು ಎರಡನೇ ಅವನು ಕಾರ್ತಿಕ್ ಗೌಡ. ಆದರೆ ಇವರ ಜೀವನದಲ್ಲಿ ಒಂದು ಘೋರ ದುರಂತ ಆಗ್ಬಿಡುತ್ತೆ. ಅದೇ 2003ರಲ್ಲಿ ಮೊದಲನೇ ಮಗ ಕೌಶಿಕ್ ಗೌಡ ಬೈಕ್ ಅಪಘಾತ ಆಗುತ್ತೆ. ಆ ಅಪಘಾತದಲ್ಲಿ ಕೌಶಿಕ್ ಗೌಡಗೆ ಸ್ಪೈನಲ್ ಕಾರ್ಡು ಡ್ಯಾಮೇಜ್ ಆಗಿ ಸ್ಥಳದಲ್ಲೇ ಪ್ರಾಣವನ್ನು ಕಳೆದುಕೊಳ್ತಾರೆ.
ಇದೀಗ 5 ವರ್ಷಗಳ ಬಳಿಕ ಅಂದರೆ 2008ರಲ್ಲಿ ಕಾರ್ತಿಕ್ ಗೌಡ ಇದ್ದ ಕಾರು ಕೂಡ ಅಪಘಾತಕ್ಕೆ ಈಡಾಗುತ್ತೆ. ಫ್ರೆಂಡ್ಸ್ ಜೊತೆ ಹೋಗಿದ್ದ ಕಾರ್ತಿಕ್ ಗೌಡ ಕಾರಿನ ಹಿಂಬದಿ ಸೀಟಿನಲ್ಲಿ ಕೂತಿದ್ರು. ಘಟನೆಯಲ್ಲಿ ಅವರ ಇಬ್ಬರು ಸ್ನೇಹಿತರು ಕೂಡ ಪ್ರಾಣವನ್ನು ಕಳೆದುಕೊಳ್ತಾರೆ. ಕಾರ್ತಿಕ್ಗೆ ಗಂಭೀರ ಗಾಯಗಳಾಗಿದ್ವು. ಇದರಿಂದ ಸುಮಾರು 15 ದಿನಗಳ ಕಾಲ ಕಾರ್ತಿಕ್ ಗೌಡ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದರು. ತಲೆಯ ಮೆದುಳಿನ ಭಾಗಕ್ಕೆ ಏಟು ಕೂಡ ತಾಗಿತ್ತು. 1.5 ತಿಂಗಳು ಆಸ್ಪತ್ರೆಯಲ್ಲಿದ್ದ ಕಾರ್ತಿಕ್ ಗೌಡ ಈಗ ಪೂರ್ತಿಯಾಗಿ ಗುಣಮುಖರಾಗಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಅವರದ್ದೇ ಆದ ಸ್ವಂತ ಬಿಸ್ನೆಸ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸದಾನಂದ ಗೌಡ್ರವರ ಆಸ್ತಿ ವಿಚಾರಕ್ಕೆ ಬಂದರೆ 2019ರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ತಮ್ಮ ಆಸ್ತಿಯ ಘೋಷಣೆಯನ್ನ ಮಾಡ್ತಾರೆ. ಅದರ ಪ್ರಕಾರ 20.93 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಹೊಂದಿದ್ದಾರೆ. ಅದರ ಜೊತೆಗೆ 10.43 ಕೋಟಿ ಸಾಲ ಇರೋದಾಗಿ ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ. ವೀಕ್ಷಕರೇ, ಇದಿಷ್ಟು ಮಾಜಿ ಸಿಎಂ ಡಿ.ವಿ. ಸದಾನಂದ ಗೌಡ್ರವರ ಬದುಕಿನ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಡಿ.